ಸ್ನೇಹಿತರೆ ನಮಸ್ಕಾರ. ಯಾರಾದ್ರೂ ಬಾಯಾರಿಕೆ ಆಗ್ತಿದೆ ಅಂತ ನಿಮ್ಮ ಮನೆಗೆ ಬಂದು ನೀರ್ ಕೇಳಿದ್ರೆ ಕೊಟ್ಟಿರ ಜೋಕೆ? ಏನ್ಕೆ ಹೀಗೆ ಹೇಳ್ತಾ ಇದ್ದಾರೆ ಅಂತ ನೀವು ಕನ್ಫ್ಯೂಸ್ ಆಗಿದ್ದೀರಾ? ಇದಕ್ಕೆ ಕೇಳಿ. ಯಾಕೆ ಅಂತ ಅಂದ್ರೆ, ಮನೆಯಲ್ಲಿ ನೀರು ಕೇಳೋಕೆ ಬಂದ ಇಬ್ರು ಮನೆಯಲ್ಲಿದ್ದ 3 ಲಕ್ಷ ನಗದನ್ನು ಎಗರಿಸುವುದರ ಜೊತೆಗೆ ಮನೆ ಮಾಲೀಕನ ಮೇಲೆ ಬಂದೂಕಿನಿಂದ ಗುಂಡಿನ ದಾಳಿ ಮಾಡಿದ್ದಾರೆ. ಈ ಘಟನೆ ನಡೆದಿರೋದು ಕುಣಿಗಲ್ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವಂತ ಉರ್ಕಿಹಳ್ಳಿ ಗ್ರಾಮದ ಗಂಗಣ್ಣ ಎಂಬುವರ ಮನೆಯ ಮೇಲೆ.
ಕಾಲಿಗೆ ಫೋನ್ ಮಾಡಿದ್ರ, ಹಿಂಗೆ ಮಾಡಿದ್ರ?
ಹಾಂ,
ಎಷ್ಟು ದೂರ ಇದ್ದರು ನಿಮ್ಗೆ?
ಸುಮಾರು ಅಷ್ಟು ದೂರ ಇದ್ದರು,
ಅಲ್ಲಿ ನಿಮಗೂ ಅವ್ರಿಗೂ ಎಷ್ಟು ದೂರ ಇತ್ತು?
ಒಂದು 6-7 ಮೀಟ್ರ್ ಇದ್ದರು
ಎಷ್ಟು ಜನ ಬಂದಿದ್ದರು?
ಇಬ್ಬರು.
ಹೆಂಗೆ ಹೆಂಗೆ ನಡೀತಿದ್ದು?
ಏನಿಲ್ಲ, ಹಾಲಲ್ಲಿ ಮಲಗಿದ್ದೆ, ನಿದ್ದೆ ಬಂದು ಮಲಗ್ಬಿಟ್ಟಿದ್ದೆ.
ಹ್ಞೂ
ನಮ್ಮ ಹೆಂಗಸ್ರಿದ್ರಲ್ಲ, ಅವ್ರನ್ನು ನೀರು ಕೇಳೋರೆ ಬಂದು.
ಹ್ಞೂ ಹ್ಞೂ
ಇವ್ರು ನೀರು ಕೊಡೋಕ್ಕೆ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋಗೋರೆ.
ಹ್ಞೂ
ಇವ್ರು ಅಡುಗೆ ಮನೆಯಿಂದ ನೀರು ತರೋ ಅಷ್ಟರಲ್ಲಿ ನಮ್ಮ ಮಗಳು ಬ್ಯಾಗ್ ಇತ್ತಲ್ಲ,
ಹ್ಞೂ
ಬ್ಯಾಗೆಲ್ಲ ಚೆಕ್ ಮಾಡಿ 3 ಲಕ್ಷ ದುಡ್ಡು ಎತ್ಕೊಂಡವ್ರೆ.
ಹ್ಞೂ 3 ಲಕ್ಷ.
ದುಡ್ಡು ಅಷ್ಟೊತ್ತಿಗೆ ಬ್ಯಾಗ್ ಚೆಕ್ ಮಾಡಿದ್ರಲ್ಲ, ಅವಾಗ ಮಗಳು ಬಾಣ್ತಿ ಆ ಬ್ಯಾಗೆಲ್ಲ ಇಟ್ಕೊತಾಯ್ತು ಎಲ್ಲನೂ ಬಡ್ಕೊಂಬಿಟ್ಲಲ್ಲ.
ಹ್ಞೂ, ಅವ್ರಿಗೆ ಗೊತ್ತಿತ್ತ ದುಡ್ಡಿರೋದು? ಹ್ಞೂ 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 ಹ್ಞೂ
ಆವಾಗ ದಡಾರ ಅಂತ ಎದ್ದೆ ನಾನು.
ಹ್ಞೂ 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 ಹ್ಞೂ
ದಡಾರ ಅಂತ ಎದ್ದಾಗ ಗಾಬರಿ ಆಯಿತು, ಸೂಟ್ ಮಾಡ್ಬಿಡ್ತೀವಿ ಕೂಗಾಡಿದ್ರೆ ಅಂದರು.
ಹ್ಞೂ ಹ್ಞೂ
ಅಂಥದ್ರಲ್ಲೂ ಯಾಕೋ ಏನೋ ಅಂತ ಅಂದ್ಬಿಟ್ಟು ನಾನು ಒಂದೆರಡು ಹೆಜ್ಜೆ ಮುಂದಕ್ಕೆ ಹೋದ್ನಲ್ಲ, ಸೂಟ್ ಮಾಡ್ಬಿಟ್ಟ.
ಹ್ಞೂ ಹಾಂ ಹಾಂ ಹಾಂ.
ಹಿಂಗೆ ತಲೆ ಇದು ಮಾಡಿದೆ, ಗೋಡೆ ಹೊಡಿತು ಹೋಗಿ.
ಒಂದೇಟು, ಒಂದು ಗುಂಡು.
ಹ್ಞೂ, ಒಂದು ಗುಂಡು ಗೋಡೆ ಹೊಡಿತಲ್ಲ ಅಂತ ಅಂದ್ಬಿಟ್ಟು ಇನ್ನೊಬ್ಬನ ಹಿಡ್ಕೊಳ್ಳೋಂತಡಿ ಅಲ್ಲಿರೋನ ಅಂತ ಅಂದ್ಬಿಟ್ಟು ಅವನು ಬಗ್ಗದೆ, ಕಾಲು ಹಿಡ್ಕೊಂಬಿಡೋಣ ಇರೋ ಅವನ್ನ ಅಂತ.
ಹ್ಞೂ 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 ಹ್ಞೂ
ಇವನಿದ್ದಾನೆ ಮಾಡಿದೆ, ಅವನ ಮೇಲೆ ಬಿದ್ದುಬಿಟ್ಟು ಇಬ್ಬರು ಒಬ್ರಿಗೊಬ್ರು ಅವರೇ ತೋಟಾಸ್ಕಾಡ್ಕೊಂಬಿಟ್ರಲ್ಲ, ಆಚೆಗೆ ಓಡ್ಬಿಟ್ರು.
ಹಾಂ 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 ಹಾಂ
ಓಡ್ಬಿಟ್ಟಿದ್ದು ನೋಡಿ ನಾನು ಹಿಂದೆ ಬಂದಲ್ಲ, ತಿರ್ಗಾ ಮುಂದಕ್ಕೆ ಹೋಗಿದ್ದವನು ಅಷ್ಟೂರಿನಿಂದ ಫೈರ್ ಮಾಡ್ಬಿಟ್ಟ.
ಹ್ಞೂ ಹ್ಞೂ.
ಕೇಳಿದ್ರಲ್ಲ ಸ್ನೇಹಿತರೆ ಗಂಗಣ್ಣವ್ರ ಮಾತು. ಮನೆಗೆ ಬಂದು ನೀರು ಕೇಳಿದ ಆಸಾಮಿಗಳು ಹಣವನ್ನು ಎಗ್ಗರಿಸುವುದರ ಜೊತೆಗೆ ಮನೆ ಮಾಲೀಕನ ಮೇಲೆ ಗುಂಡಿನ ದಾಳಿ ಮಾಡಿದ್ದಾರೆ. ದ್ವಿಚಕ್ರ ವಾಹನದಲ್ಲಿ ಬಂದಂತ ಈ ವ್ಯಕ್ತಿಗಳು ಇಬ್ಬರೂ ಕೂಡ ತಲಾ ಒಂದೊಂದು ಬಂದೂಕುಗಳನ್ನ ಇಟ್ಕೊಂಡಿದ್ರು ಅಂತ ಮಾಹಿತಿ ಇದೆ. ಹಾಗಾದ್ರೆ ಏನು ಹಾಡು ಹಗಲಲ್ಲೇ ಜನಸಾಮಾನ್ಯರ ಮೇಲೆ ಗುಂಡು ಹಾರಿಸ್ತಾರೆ ಅಂದ್ರೆ ಇವರಿಗೆ ಅಧಿಕಾರ ಕೊಟ್ಟವ್ರ್ಯಾರು? ಪೊಲೀಸರು ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಆದ್ರೆ ಅವ್ರು ಯಾವಾಗ ಸಿಗ್ತಾರೆ ಎಂಬುದು ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಎಷ್ಟು ಗಂಟೆ ಸುಮಾರು?
3:10
ಹ್ಞೂ ಹ್ಞೂ ಹ್ಞೂ. ಎಷ್ಟು ಜನ ಇದ್ದರು?
ಕರೆಕ್ಟಾಗಿ 3 ಗಂಟೆ 10. ಇಬ್ಬರು ಒಂದು 32 30 ಅವರೆಲ್ಲ ಮಾಮೂಲಿ ನಾರ್ಮಲಾಗೇ ಇದ್ದರು.
ಹ್ಞೂ. ಅವ್ರ ಬಣ್ಣ, ಶರ್ಟು ಆ ಥರ ಏನಾದರೂ ಗುರುತುಗಳು? ಹ್ಞೂ ಹ್ಞೂ.
ಚೆಕ್ಸು ಬಟ್ಟೆಗಳು, ಬ್ರೌನ್ ಕಲರ್ ಚೆಕ್ಸ್, ಕನ್ನಡನೇ.
ಯಾವ ಭಾಷೆ? ಹ್ಞೂ
ಮುಂದೆ ಬಂದ್ಬಿಟ್ರೆ ಶೂಟ್ ಮಾಡ್ತೀವಿ ಅಂತಲೂ ಅಂದರು.
ಹ್ಞೂ ಹ್ಞೂ. ಕನ್ನಡದಲ್ಲೇ ಮಾತಾಡಿದ್ರಾ?
ಇಬ್ಬರು ವೈಟು, ಇಷ್ಟಿಷ್ಟು ಗನ್ನಿದ್ದು ಎರಡು.
ಹಾಂ. ಎರಡು ಗನ್ ಇದ್ವಾ? ಹಾಂ ಹಾಂ ಹಾಂ.
ಇಲ್ಲಿ ಹೊಡೆದಿರೋನು ಒಬ್ಬ, ಅಲ್ಲಿ ಹೊಡೆದಿರೋನು ಒಬ್ಬ, ಅಲ್ಲಿ ಹೊಡೆದವನೇ ಇನ್ನು ಅವ್ನು ಮೊದ್ಲು ಹೊಡೆದವನು ಅಲ್ಲಿ ಹೊಡೆದಿದ್ದು.
ಒಟ್ಟಿನಲ್ಲಿ 3 ಗುಂಡು, ಒಬ್ಬ 2 ಗುಂಡು.
3 ಗುಂಡು, ಒಬ್ಬ 2, ಒಬ್ಬ 1.
ಹ್ಞೂ ಹ್ಞೂ.
ಹ್ಞೂ. ಅಮೌಂಟು 3 ಲಕ್ಷ ಹೋಗೈತೆ ಈಗ. ಬೇರೆ ಯಾರಿಗೂ ಏನು ಏಟಾಗಿಲ್ಲ?
ಬೇರೆ ಯಾರಿಗೇನು ಏಟಾಗಿಲ್ಲ.
ಹ್ಞೂ
ಅಷ್ಟರಲ್ಲಿ ಬಡ್ಕೊಂಬಿಟ್ಟೆ ಓಡ್ಬಿಟ್ರು, ಯಾರೂ ಬರಲಿಲ್ಲ. ಅಲ್ಲಿ ಆಪೋಸಿಟ್ ಯಾರೋ ಒಬ್ಬರು ಬಂದ್ಬಿಟ್ಟಿದ್ರು ಸಿಗಾಕೊಳ್ಳೋದು.
ಘಟನಾ ಸ್ಥಳಕ್ಕೆ ತುಮಕೂರು SP ಸೇರಿದಂತೆ ಬೆರಳಚ್ಚು ತಜ್ಞರು ಹಾಗೂ ಹಲವಾರು ತಂತ್ರಜ್ಞರು ಆಗಮಿಸಿದ್ದಾರೆ. ಆದಷ್ಟು ಬೇಗ ಈ ದರೋಡೆಕೋರರನ್ನ ಬಂಧಿಸಬೇಕೆಂದು ಸಾರ್ವಜನಿಕರ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇನ್ನಷ್ಟು ಜನಗಳಿಗೆ ಜಾಗೃತಿ ಮೂಡಿಸೋದಕ್ಕೆ ಮತ್ತೆ ಆರೋಪಿಗಳನ್ನು ತಕ್ಷಣ ಬಂಧಿಸೋದಕ್ಕೆ ಸರ್ಕಾರದ ಮೇಲೆ ಒತ್ತಡ ತರೋದಕ್ಕೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
ಸಾರ್, ಇಲ್ಲಿ ಫೈರ್ ಮಾಡ್ದಲೆ ನನ್ನ ಕಾಲ್ಗೆ ಏಟಾಗ್ತಾಯಿದ್ರು ಗ್ಯಾರಂಟಿ ಡೆಫಿನೆಟ್. ಅವ್ರು ಏನೇ ಫೈರ್ ಮಾಡಿದ್ರು ನಾನು ಹಿಡಿತಾ ಇದ್ದೆ ಅವ್ರನ್ನ.
ಹ್ಞೂ
ಸಿಗಾಯ್ಕೊಂಬಿಟ್ಟಿದ್ರು ಅವರು.
ಹ್ಞೂ
ಬೈ ಚಾನ್ಸ್ ನನಗೆ ಏಟು ಆಗ್ಬಿಟ್ಟು
ಹ್ಞೂ. ಈಗ ಹಾಸ್ಪಿಟ್ಲಲ್ಲಿ ಏನೇನು ಮಾಡಿದ್ರು?
ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಕೊಟ್ಟರು, ಎಕ್ಸ್ರೇ ಮಾಡಿಸಿದ್ವಿ.
ಹ್ಞೂ ಹ್ಞೂ.
ಸ್ವಲ್ಪ ಅಲ್ಲಿ ಮೂಳೆಗೆ ಇದಾಗಲ್ಲ.
ಗುಂಡು ಒಳಗಡೆ ಹೋಗಿತ್ತಾ ಇಲ್ಲಿದ್ದು?
ಹಾಂ, ಇಲ್ಲಿ ಹರ್ಕೊಂಬಿಟ್ಟದೆ ಹಿಂಗೆ.
ಹ್ಞೂ. ತೆಗೆದ್ರ ಗುಂಡ?
ಹಾಂ, ಹರ್ಕೊಂಡು ಹೊಂಟೋಗಿತ್ತು. ಇಲ್ಲೇ ಬಿದ್ದಿತ್ತು, ಇಲ್ಲಿ ಯಾರು ಕರೆದ್ಬಿಟ್ಟದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈ ಬೆರಳು ಕಟ್ಟಾಗಿದೆಯಾ ಮೊದಲನೇದು, ಎರಡನೇದು ಕಿರುಬೆರಳು?
ಇಲ್ಲ ಇಲ್ಲ, ಇದು ಮಾತ್ರ.
ಹಾಂ, ಕಿರುಬೆರಳಲ್ಲಿ ಹರ್ಕೊಂಡೋಗೈತೆ.
ಹಾಂ, ಹರ್ಕೊಂಡು ಹೊಂಟೋಗೋದಿಷ್ಟು.
ಹ್ಞೂ.
ಇಲ್ಲ ಸರ್, ಅವ್ರು ನಿಂತ್ಕೊತಿದ್ದೆ ನಾನು. ನೀರು ತರಕ್ಕೆ ಹೋದ್ರಲ್ಲ, ಅಂತ ಅನ್ಕೊಂಬಿಟ್ಟವ್ರು ಅವರು, ಗೊತ್ತಿಲ್ಲ. ನಾನು ಸಡನ್ ಆಗಿ ಎದ್ನಲ್ಲ, ಹಿಂದೆ ಬರೋಕ್ಕೆ ಒನ್ ಅವರ್ ಆ ತೆಂಗಿನ ಮರ ಇದೆಯಲ್ಲ, ಅದು ರೆಡಿ ಇದ್ರಂತೆ ಒನ್ ಅವರ್. ಎಲ್ಲಿ? ಇಲ್ಲಿ ಬೈಪಾಸ್ ಅಲ್ಲಿ ಅಲ್ಲೊಂದು ತೆಂಗಿನ ಮರ ಇದೆಯಲ್ಲ, ಅದು ರೆಡಿ ಒನ್ ಅವರ್ ನಿಂತಿದ್ರು ಗಾಡಿ ನಿಲ್ಸ್ಕೊಂಡು.